S One Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S One Kannada news. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S One Kannada news. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ, ಲೈಕ್ ಶೇರ್ ಮಾಡಿ. ಇದು ಕ್ಯಾಲನೂರು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಸ್ಪತ್ರೆ, ಕೋಲಾರ ತಾಲೂಕುದು.
ವಿಜಯಮ್ಮ.
ವಿಜಯಮ್ಮ ಮೇಡಮ್, ಎಷ್ಟು ವರ್ಷದಿಂದ ಆಶಾ ವರ್ಕರ್ಸ್ ನೀವು ಕೆಲಸ ಮಾಡ್ತಾ ಇದ್ದೀರಾ?
ಹದಿನೈದು ವರ್ಷದಿಂದ.
ಹದಿನೈದು ವರ್ಷ.
ಏನು ಈ ಜನಗಳಿಗೆಲ್ಲ ತೊಂದರೆ?
ಸೇವೆ ಕೊಡೋದು.
ಇಲ್ಲಿ ಡೆಲಿವರೀಸ್ ಎಲ್ಲ ನಾರ್ಮಲ್ ಮಾಡ್ತೀವಿ?
ಹಾ, ಆಗುತ್ತೆ, ನಾರ್ಮಲ್ಲೇ ಆಗುತ್ತೆ ಕ್ಯಾಲನೂರು ಹಾಸ್ಪಿಟ್ಲ್ ಎಲ್ಲ.
ಎಷ್ಟು ಟೋಟಲ್ ಸ್ಟಾಫ್ ಇದ್ದೀರಾ ನಿಮ್ದು?
ಹದಿನೈದು ಜನ ನಾವು ಹದಿನೈದು.
ನಮ್ಮ ಆಶಾ ವರ್ಕರ್ ಮಾತ್ರನಾ ಎಲ್ಲ?
ಆಶಾ ವರ್ಕರ್ಸ್ ಮಾತ್ರ?
ಆಶಾ ಹದಿನೈದು ಜನ ಇದ್ದೀವಿ.
ಹದಿನೈದು ಜನ ಇದ್ದೀರಾ?
ಹ್ಮ್.
ಮತ್ತೆ ಬೇರೆ ವಿಶೇಷ ತಮಗೆ ಎಲ್ಲ ಅನುಕೂಲಗಳು?
ಎಲ್ಲ ಅನುಕೂಲ ಇದೆ.
ಆ, ಯಾಕಂದ್ರೆ ನಮ್ಮ ಡಿ ಎಚ್ ಆಫೀಸ್ ಕಡೆಯಿಂದ ಎಲ್ಲ ಅದು ಟ್ಯಾಬ್ಲೆಟ್ಸ್ ಏನಾದ್ರು ನಿಮ್ಗೆ ಎಲ್ಲ ಚೆನ್ನಾಗಿ
ಎಲ್ಲ ಚೆನ್ನಾಗಿದೆ.
ಎಲ್ಲ.
ಕೊಡ್ತವ್ರೆ. ಆಮೇಲೆ ನಿಮ್ಮ ಹೆಸರು?
ಲಲಿತಾ ಅಂತ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹದಿನೈದು ವರ್ಷದಿಂದ.
ನೀವು ಮೇಡಮ್?
ನಾವು ಭಾಗ್ಯವತಿ ಅಂತ, ನಾವು ಹದಿನೈದು ವರ್ಷದಿಂದ ಮಾಡ್ತೀವಿ.
ಹೌದಾ? ನಿಮ್ಗೆ ಪೇಮೆಂಟು ತಿಂಗ್ಳಿಗೆ ತಿಂಗ್ಳಿಗೆ ಕರೆಕ್ಟಾಗಿ ಬರ್ತಾ ಇದೆ?
ಕೊಡ್ತಾ ಇದಾರೆ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಬರ್ತಾ ಇದೆ.
ಹಾ. ಮತ್ತೆ ಇನ್ನ ಟೋಟಲ್ ಎಷ್ಟು ಜನ ಇದ್ದೀರಾ?
ಎಲ್ಲ ಒಟ್ಟು ಹದಿನೈದು ಜನ.
ಆ ಮೇಡಮ್, ನಿಮ್ ಮೀಟಿಂಗ್ ಯಾವಾಗ ಮಾಡ್ತೀರಾ ಇಲ್ಲಿ?
ಎವ್ರಿ ಮಂತ್ ಇಪ್ಪತ್ತ್ ಮೂರು ಇಪ್ಪತ್ತೆರಡಕ್ಕೆ ಮಾಡ್ತಾರೆ.
ಗೊತ್ತಾಯ್ತು. ಅದ್ರಲ್ಲಿ ಯಾರ್ಯಾರು ಇರ್ತಾರೆ ಮೀಟಿಂಗ್ ನಲ್ಲಿ?
ಸಣ್ಣ ನಮ್ಮ ಡಾಕ್ಟರ್ ಇರ್ತಾರೆ, ನಮ್ಮ ಬಿ ಎಚ್ ವಿ ಮೇಡಮ್ ಇರ್ತಾರೆ, ನಮ್ಮ
ಹ್ಮ್.
ಸಿ ಎಚ್ ಇರ್ತಾರೆ.
ಸಿಸ್ಟರ್ ಇರ್ತಾರೆ, ಸಿ ಎಚ್ ಓಸ್ ಎಲ್ಲರೂ ಇರ್ತಾರೆ.
ಹೌದಾ?
ಬ್ಲಡ್ ಟೆಸ್ಟ್ ಮಾಡೋರು ಎಲ್ಲಾರು ಸ್ಟಾಫ್ ಇರ್ತಾರೆ.
ಮತ್ತೆ ಆಶಾ ಫೆಸಿಲಿಟರ್ ನಮ್ಮ ಹೆಡ್ ಒಬ್ರು ಇರ್ತಾರೆ, ನಮ್ಮ ರಿಪೋರ್ಟ್ಸ್ ಎಲ್ಲ ತಗೋತಾರೆ.
ಹೌದಾ? ಮತ್ತೆ ಊರ್ ಜನ ಎಲ್ಲರಿಗೂ ನಿಮ್ಗೆ ಚೆನ್ನಾಗಿ ಸಹಕರಿಸ್ತಾರೆ.
ಹ್ಮ್ ಚೆನ್ನಾಗಿ ಸಹಕರಿಸ್ತಾರೆ.
ಮತ್ತೆ ಏನಾದ್ರು ಅನುಕೂಲ ಬಂದ್ರೆ ಗ್ರಾಮ ಪಂಚಾಯತಿಯಿಂದ ತಮ್ಗೆ ಅನುಕೂಲಗಳು
ಆಗುತ್ತೆ.
ಆಗ್ತಾ ಇದೆ. ಓಕೆ ಮೇಡಮ್, ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದ. ಭಾರತಿ, ನೀವು ಇಲ್ಲಿ?
ಪಿ ಎಸ್.
ಸರ್, ನಾನು ಪಿ ಎಸ್ ಸಿ ಒ ಇಲ್ಲಿ ಏನೇನು ಸಿಸ್ಟಮ್ ಅಂತ ಇದ್ರು. ಇವಾಗ ನಂದು ಡೆಪ್ಯುಟೇಷನ್ ಚೇಂಜ್ ಆಗಿದೆ, P S C O.
ಸ್ವಲ್ಪ ಜೋರಾಗಿ.
P H C O sir.
ಹೌದಾ? ಎಷ್ಟು ವರ್ಷದಿಂದ ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಾ?
ನಾನು ಏಯ್ಟ್ ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ.
ಮತ್ತೆ ನಿಮ್ ಜೊತೆನಲ್ಲಿ ಬೇರೆಯವ್ರ ಸಿಸ್ಟರ್ಗಳು ಯಾರು?
ಸರ್, ನಾವು ಪಿ ಎಚ್ ಸಿ ಒಸ್ ಇಬ್ರು ಇದ್ದೀರಿ.
ಹ್ಮ್.
ಐದು ಸಬ್ಸೆಂಟ್ ಇರೋದು, ಇಬ್ರು ಪಿ ಎಚ್ ಸಿ ಒ ಇದ್ದೀರಿ. ಇನ್ನು ಮೂರು ಸಬ್ಸೆಂಟ್ ವೇಕೆಂಟ್ ಐತೆ. Next staff nurses staff nurses ಮೂವರು ಇರೋದು. ಅದರಲ್ಲಿ ಒಬ್ರು ಮಾತ್ರನೇ ಇವಾಗ ಇರೋದು ಎನ್ ಆರ್ ಎಚ್ ಎಂ ಅವರು. ಇನ್ನೊಬ್ರು ಇದ್ರು, ಅವ್ರು ರಿಸೈನ್ ಮಾಡಿದ್ದಾರೆ. ಇವಾಗ ಸದ್ಯಕ್ಕೆ ಒಬ್ರು ಇದ್ದಾರೆ. ಅವ್ರ ಜೊತೆಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಡ್ಯೂಟಿ ಮಾಡ್ತಾ ಇದ್ವಿ ಆಲ್ಟರ್ನೇಟ್. ಇವಾಗ ಬೇರೆ ಸ್ಟಾಫ್ನ ಹಾಕೊಟ್ಟಿದ್ದಾರೆ.
ಯಾಕಂದ್ರೆ ನಿಮ್ ತಮ್ಮ ಹತ್ರ ನಾವು ಜನಗಳಿಗೆ ಗೊತ್ತಾಗ್ಬೇಕು ಇಲ್ಲಿ ಇರೋದು ಪರಿಸ್ಥಿತಿ, ಸಿಚುವೇಶನ್ಗಳು.
ಅದೇ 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 ಸರ್.
ಮತ್ತೆ ಜನದು ಕೆಲವ್ರದ್ದು ಆರೋಪ ಐತೆ, ಇಲ್ಲಿ ಯಾವಾಗ ಹೋದ್ರೇನು ಸ್ಟಾಫ್ ಸಿಕ್ಕಲ್ಲ ಅಂತ.
ಸ್ಟಾಫ್ ಹೌದು ಸರ್, ಸ್ಟಾಫ್ ಇಲ್ಲ ನಮ್ಮ ಹತ್ರ, ಸ್ಟಾಫ್ ಕಡಿಮೆ ಇದ್ದಾರೆ. ಯಾಕೆಂದ್ರೆ ಡೆಲಿವರೀಸ್ ಹಂಗೆ ಆಗ್ತಾ ಇದೆ, ಸ್ಟಾಫ್ ಯಾರು ಬರ್ತಾ ಇಲ್ಲ ಕ್ಯಾಲ್ನೂರ್ಗೆ. ಸ್ಟಾಫ್ ನರ್ಸಸ್ ಇಬ್ರು ಇದ್ರು, ಇಬ್ರಲ್ಲಿ ಒಬ್ಬರು ರಿಸೈನ್ ಮಾಡ್ಬಿಟ್ಟಿದ್ದಾರೆ. ಇನ್ನ ಒಬ್ರೇ ಇರೋದು. ಅವ್ರು ಡೇ ಡ್ಯೂಟಿ ಮಾಡ್ತಾರೆ. ನೈಟ್ ಡ್ಯೂಟಿಗೆ ನಾವು ಪಿ ಎಚ್ ಸಿ ಒಸೆ ಆಲ್ಟರ್ನೇಟ್ ಮಾಡ್ತಾ ಇದ್ರಿ ಇಷ್ಟು ದಿನ. ಇವಾಗ ನಿನ್ನೆಯಿಂದ ಹೊಸ ಸ್ಟಾಫ್ನ ಹಾಕೊಟ್ಟಿದ್ದಾರೆ. ಅವರು ಟೆನ್ ಟು ಫೋರ್ ವರ್ಗು ಇರ್ತಾರೆ.
ನಾನು ಏನಕ್ಕೆ ಒಂದ್ ಮಾತು ಕೇಳ್ತಾ ಇದ್ದೀನಿ ಅಂದ್ರೆ, ತಮ್ಮ ಹತ್ರ ಇಲ್ಲಿ ಡಾಕ್ಟರ್ ನೋಡ್ ಚೀಟಿ ಬರ್ದು ಕೊಟ್ಟ ತಕ್ಷಣ ಅವರು ಇಂಜೆಕ್ಷನ್ಗೆ ವೇಟ್ ಮಾಡ್ಕೊಂಡಿರ್ಬೇಕು ಅಲ್ಲ?
ಅದೇ
ಅದಕ್ಕೆ ಅವ್ರು ವೇಟ್ ಮಾಡೋವರೆಗೂ ನೀವು ಅಲ್ಲಿ ಇರ್ತೀರಾ. ಈ ಸ್ಟಾಫ್ ಇದ್ರೆ ಎಲ್ಲರಿಗೆ ಅನುಕೂಲಗಳು ಆಗ್ತದೆ. ಅದಕ್ಕೆ ತಮ್ಮ ಬಗ್ಗೆ, ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಸರ್, ವೆಯ್ಟ್ ಮಾಡೋದಂತೇನಿಲ್ಲ. ಸ್ಟಾಫ್ ಸರ್ ಅಲ್ಲಿ ಪೇಷಂಟ್ ನೋಡ್ತಾ ಇದ್ರೆ ಇಲ್ಲಿ ಸಿಸ್ಟರ್ ಇಂಜೆಕ್ಷನ್ ಹಾಕ್ತಾ ಇರ್ತಾರೆ. ಪೇಷಂಟ್ ಜಾಸ್ತಿ ಇರ್ತಾರೆ ಜಾಸ್ತಿ ಇರ್ತಾರೆ ಸ್ಟಾಫ್ ಕಡಿಮೆ ಇದ್ದಾರೆ. ಅದರಿಂದ ಸ್ವಲ್ಪ ಅನಾನುಕೂಲ ಆಗಿದೆ.
ಸುಮಾರು ಎಷ್ಟು ಜನ ಬರ್ತಾರೆ ಡೈಲಿ ಮೇಡಮ್ ಇಲ್ಲಿ?
ಸರ್, ಒನ್ ಡೇಗೆ ಹಂಡ್ರೆಡ್ ಮೆಂಬರ್ಸ್ ಮೇಲೇನೆ ಬರ್ತಾರೆ ಪೇಷಂಟ್.
ಹೌದಾ?
ಡಾಕ್ಟರ್ ಇದ್ದಾಗ ಮಾತ್ರ ಹಂಡ್ರೆಡ್ ಮೇಲೆ ಪೇಷಂಟ್ ಬರ್ತಾರೆ. ಮತ್ತೆ ನೈಟ್ ಲೆವೆನ್ ಓ ಕ್ಲಾಕ್ ವರೆಗೂ ಪೇಷಂಟ್ ಬರ್ತಾನೆ ಇರ್ತಾರೆ.
ಇಲ್ಲಿ
ನೈಟ್ ಅಲ್ಲಿ ಒಂದ್ ಫಿಫ್ಟಿ ಮೆಂಬರ್ಸ್ ಆದ್ರೂ ಬಂದೇ ಬರ್ತಾರೆ ಒನ್ ಡೇಗೆ.
ನೈಟ್ ನಲ್ಲಿ ಡಾಕ್ಟರ್ ಇಲ್ಲಿ ಅವೈಲೇಬಲ್ ಇರ್ತಾರಾ?
ನೈಟ್ ಇಲ್ಲ.
ಇರಲ್ಲ.
ನೈಟ್ ಇರಲ್ಲ.
ಬರೇ ಬೆಳಿಗ್ಗೆ ಸಮಯ.
ಸ್ಟಾಫ್ ನರ್ಸ್ ಮಾತ್ರ ಇರ್ತಾರೆ.
ಯಾರನ್ನ ಮಾತಾಡ್ತೀರಾ ಮೇಡಮ್? ನೋಡಿ, ಇಲ್ಲಿ ಬಂದಿರೋದು ಪೇಷಂಟ್ ಅವರು, ಸ್ವಲ್ಪ ಮಾತಾಡೋಣ. ಮೇಡಮ್, ತಮ್ಮ ಹೆಸರು?
ಯಾಕೆ ಸರ್? ಚೆನ್ನಮ್ಮ.
ಚೆನ್ನಮ್ಮ. ಇಲ್ಲಿ ತೋರ್ಸಕ್ ಬಂದಿದ್ದೀರಾ?
ಹೌದು ಸರ್.
ಯಾವ ಊರು ನಿಮ್ದು?
ಕಾಡಳ್ಳಿ.
ಕಾಡಹಳ್ಳಿ. ಡಾಕ್ಟರ್ ಸಿಗ್ತಾರ ಯಾವಾಗ ಬಂದ್ರೆ ನಿಮ್ಗೆ?
ಇಲ್ಲ, ಒಂದ್ ದಿನ ಇರ್ತಾರೆ, ಒಂದೊಂದ್ ದಿನ ಸಿಕ್ಕಲ್ಲ. ಸಿಸ್ಟರ್ ತಾವ್ ತೋರ್ಸ್ಕೊಂಡು.
ಹೌದಾ? ಎನಿ ಟೈಮ್ ಇರಲ್ಲ?
ಎನಿ ಟೈಮ್ ಅಂದ್ರೆ ಡೇ ಅಲ್ಲಿ ಡಾಕ್ಟರ್
ಡೇನಲ್ಲಿ, ಡೇ ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಎಷ್ಟವರೆಗೂ ಸಮಯ ಇರೋದು ಮೇಡಮ್?
ಹ್ಮ್.
ನಾಲ್ಕು ಗಂಟೆವರೆಗೂ.
ನಾಲ್ಕು ಗಂಟೆವರೆಗೂ ಸಮಯ ಐತೆ. ಬನ್ನಿ ಸರ್ ಇಲ್ಲಿ. ತಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ. ಯಾವೂರು?
ಕಾಡಲ್ಲಿ.
ಕಾಡಹಳ್ಳಿ. ನಿಮ್ಮ ಅಮ್ಮನಾ?
ಹ್ಮ್.
ಹಾ, ನಾನ್ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಎಲ್ಲರ ಕಡೆಯಿಂದ ನೋಡಿ, ಡಿಪಾರ್ಟ್ಮೆಂಟ್ ಅಂದ್ರೆ ಎಲ್ಲರಿಗೆ ಅನುಕೂಲ ಆಗ್ಬೇಕು.
ಹೌದು.
ಅನುಕೂಲ ಅಂದ್ರೆ ಗೌರ್ಮೆಂಟ್ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಅಂದ್ರೆ ನಾವು ನಮ್ ಎಲ್ಲರಿಗೆ ಅನುಕೂಲ ಮಾಡಕ್ಕೋಸ್ಕರ ಇದು. ಇವಾಗ ನೀವು ಬಂದ್ ತೋರ್ಸಕ್ಕೆ ಡಾಕ್ಟರ್ ಮಾತ್ರ ಇರ್ಬೇಕಲ್ಲ? ಡಾಕ್ಟರ್ ಇಲ್ಲ ಅಂದ್ರೆ ಏನ್ ಪ್ರಯೋಜನ ಇಲ್ಲ. ಅದಕ್ಕೆ ನಾನು ನಿಮ್ಗೆ ಓಪನ್ ಆಗಿ ಕೇಳ್ತಾ ಇದ್ದೀನಿ, ಇಲ್ಲಿ ಡಾಕ್ಟರ್ ಅವೈಲೇಬಲ್ ಇರ್ತಾರಾ?
ಇರ್ತಾರ ಇರ್ತಾರಪ್ಪ, ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಇರ್ತಾರ.
ಯಾವಾಗ ಬಂದಿದ್ದೀರಾ ನೀವು ಮೊನ್ನೆ ಲಾಸ್ಟ್ ಟೈಮ್?
ಇಲ್ಲ, ಬರ್ತೀವಿ, ಅವಾಗ ಬರ್ತಾ ಇರ್ತೀವಿ, ಡೈಲಿ ಬರಲ್ಲ.
ಹೌದಾ? ಓಕೆ ಸರ್, ನಮ್ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದ. ಯಾಕಂದ್ರೆ ಈ ಸಿಚುವೇಶನ್, ಈ ಪರಿಸ್ಥಿತಿ ಎಲ್ಲರಿಗೂ ಗೊ- ಗೊತ್ತಾಗ್ಬೇಕು. ಇಲ್ಲಿ ನಮ್ ಜೊತೆನಲ್ಲಿ ತೌಖೀರ್ ಪಾಷಾ ಇದ್ದಾರೆ. ತೌಖೀರ್ ಅವರೇ, ನೀವು ಇಲ್ಲಿ ಬರ್ತಾ ಇರ್ತೀರಾ?
ಹ್ಞೂ, ಬರ್ತಾರೆ.
ಆ, ಏನ್ ಇಲ್ಲಿ ಸಿಚುವೇಶನ್ ಯಾವ ತರ ಐತೆ?
ಇರ್ತಾರೆ ಡಾಕ್ಟ್ರು, ಒಂದೊಂದ್ಸಲಿ ಇರ್ತಾರೆ, ಒಂದೊಂದ್ಸಲಿ ಇರಲ್ಲ.
ಒಂದೊಂದ್ ಸರಿ ಇರ್ತಾರೆ, ಒಂದೊಂದ್ ಸರಿ ಇರಲ್ಲ.
ಒಂದೊಂದ್ಸಲಿ ಇರಲ್ಲ. ಮೇಡಮೇ, ಸಿಸ್ಟರ್ಗಳೇ ಎಲ್ಲ ಇದು ಮಾಡೋದು.
ಹೌದಾ? ಇಲ್ಲಿ ಸ್ಟಾಪ್?
ಸ್ಟಾಫ್ ಇರ್ತಾರೆ.
ಸ್ಟಾಪ್ ಇರ್ತಾರಾ? ಮತ್ತೆ ಏನಾದ್ರು ಪ್ರಾಬ್ಲಮ್ಗಳು ಇದ್ರೆ ಹೇಳಿ, ನಮ್ಮ ಡಿ ಎಚ್ ಒ ಹತ್ರ ಮತ್ತೆ ನಮ್ ಡಿಪಾರ್ಟ್ಮೆಂಟ್ ಅವ್ರಿಗೆ.
ಪ್ರಾಬ್ಲಮ್ ಏನಿಲ್ಲ, ಡಾಕ್ಟರ್ ಸರಿಯಾಗಿ ಇರಲ್ಲ, ಒಂದೊಂದ್ಸಲಿ ಇರ್ತಾರೆ, ಇರಲ್ಲ.
ಡಾಕ್ಟರ್ ಸರಿಯಾಗಿರಲ್ಲ. ಹ್ಮ್.
ಸಿಸ್ಟರ್ಗಳು ಇರ್ತಾರೆ, ಅವರೆಲ್ಲ ಮಾಡ್ತಾರೆ.
ನೋಡಿ, ಜನದು ಆರೋಪ ನಿಮ್ ಮುಂದೆ ಗೊತ್ತಾಗ್ತಾ ಇದೆ. ಇಲ್ಲಿ ಕೆಲವ್ರ ಸಮಯದಲ್ಲಿ ಡಾಕ್ಟರ್ ಇರ್ತಾರೆ, ಕೆಲವ್ರ ಸಮಯದಲ್ಲಿ ಇರಲ್ಲ. ಜನಗಳದ್ದು ವಿನಂತಿ ಏನಂದ್ರೆ, ಇಲ್ಲಿ ಡಾಕ್ಟರ್ ಎನಿ ಟೈಮ್ ಇರ್ಬೇಕು. ಇಲ್ಲಿ ಊರ್ ಜನಸಂಖ್ಯೆ ಸುಮಾರು ಹತ್ತು ಸಾವಿರ ಇದೆ. ಇಲ್ಲಿ ಗೋರ್ಮೆಂಟ್ ಕಡೆಯಿಂದ ನಮ್ದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಎಂ ಎಲ್ ಎ ಸಾಹೇಬ್ರ ಕಡೆಯಿಂದ ಮತ್ತೆ ಡಿ ಎಚ್ ಒ, ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದ ಇಲ್ಲಿ twenty four hour doctor available ಮಾಡ್ಕೊಡ್ಬೇಕಂತ ಜನಗಳದು ಒಂದು ಆಸೆ.
ಸ್ವಲ್ಪ ಮುಂದೆ.
ಏನ್ ನಿಮ್ ಹೆಸರು ಮೇಡಮ್?
ಅಂಬಿಕಾ.
ಅಂಬಿಕಾ. ಏನ್ ಕೆಲಸ ಮಾಡ್ತೀರಾ ಇಲ್ಲಿ?
ಲ್ಯಾಬ್.
Lab technician. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನನ್ ಬಂದು ಫೋರ್ ಮಂತ್ ಆಯ್ತು.
ಫೋರ್ ಮಂತ್ಸ್ ಆಗಿದೆ. ಬೆಳಿಗ್ಗೆ ಸಮಯ ಜನಗಳಿಗೆ ಅದೇ ಬ್ಲಡ್ ಕೊಡ್ಬೇಕಾದ್ರೆ?
ನಾನು ಬಂದ ತಕ್ಷಣ ತಗೊಂಡಿರ್ತೀನಿ.
ಹಂಗಲ್ಲ ಮೇಡಮ್, ನೀವು ಯಾವ ಸಮಯಕ್ಕೆ ಇಲ್ಲಿ ಇರ್ತೀರಾ?
ಒಂಬತ್ತು ಗಂಟೆಗೆ.
ಒಂಬತ್ತು ಗಂಟೆಗೆ ಇರ್ತೀರಾ? ಒಂಬತ್ತು ಗಂಟೆಯಿಂದ ಮತ್ತೆ ನಾಲ್ಕೂವರೆ.
ನಾಲ್ಕೂವರೆ.
Lunch time
One one o'clock patient one o'clock ವರೆಗೂ ಇದ್ರೆ ಒನ್ ಓ ಕ್ಲಾಕ್ ಸರ್. ಅವರು ಟೂ ಓ ಕ್ಲಾಕ್ ವರೆಗೂ ಇದ್ರೆ ಪೇಷಂಟ್ಸ್ ನೋಡಿ ಆಮೇಲೆ ಹೋಗ್ತೀವಿ.
ಹೌದಾ? ಎಲ್ಲಿಂದ ಬರೋದು ನೀವು?
ಸರ್.
ಇವಾಗ ಬ್ಲಡ್ ಕೊಟ್ಬಿಟ್ಟು ಹೋದ್ರೆ ನೀವು ರಿಪೋರ್ಟ್ ಯಾವಾಗ ಕೊಡ್ತೀರಾ ಡಾಕ್ಟರ್ಗೆ?
ಮಲೇರಿಯಾ ಇದು ನಾರ್ಮಲ್ ಸಿ ಬಿ ಸಿ ಎಲ್ಲ ಇಮಿಡಿಯೇಟ್ ಹಂಗೆ ಕೊಡ್ತೀವಿ ಸರ್. ಮಾಡಿ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆ ಟೆಸ್ಟಿಗೆ ಎಷ್ಟೊತ್ತು ಬೇಕೋ ಆ ಟೈಮ್ ತಗೊಂಡು ಮಾಡಿ ಕೊಡ್ತೀವಿ.
ಆ, ಯಾವ ದಿನ ರಜಾ ನಿಮ್ದು?
ಸಂಡೇ ಸರ್.
ಸಂಡೇ ಮಾತ್ರ. ಸೋಮವಾರದಿಂದ ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನೀವು ಎಷ್ಟು ಗಂಟೆವರೆಗೂ ಇರ್ತೀರಾ?
ಶು ಶನಿವಾರವರೆಗೂ ಡ್ಯೂಟಿ. ನಾಲ್ಕೂವರೆ.
ನಾಲ್ಕು ಗಂಟೆಗೆ. ಯಾಕಂದ್ರೆ ನಮ್ಮ ಚಾನಲ್ ಮುಖಾಂತರ ಎಲ್ಲರೂ ನೋಡ್ತಾವ್ರೆ, ಕರೆಕ್ಟ್ ಆಗಿ ಆ ಸಮಯಕ್ಕೆ ಬರ್ತಾರೆ ಜನ.
ನಾಲ್ಕು.
ಅದಕ್ಕೆ ನೀವು ಏನಾದ್ರು ಮಿಸ್ ಮಾಡಬೇಡಿ. ಆ ನೀವು ಕೊಡು. ಇಲ್ಲಿ ನಮ್ಮ ಸ್ನೇಹಿತರ ಹತ್ರ ನಮ್ಮ ಜೊತೆನಲ್ಲಿ ಇದ್ದಾರೆ. ಸರ್, ತಮ್ಮ ಹೆಸರು?
ಛಾಯಾನಂದ.
ಛಾಯಾ ಅಂತ. ಸರ್, ಏನ್ ಸರ್ ವಿಶೇಷ ಇಲ್ಲಿ ಬಂದಿದ್ದೀರಾ?
ಇಲ್ಲ, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇತ್ತು, ಅದಕ್ಕೆ ಬಂದಿದ್ದೀನಿ ಸರ್.
ಹೌದಾ?
ಹಾಂ, ಕೆಮ್ಮು, ನೆಗಡಿ ನಿನ್ನೆಯಿಂದ ಇದೆ.
ಯಾವಾಗಿಂದ? ಹೌದಾ? ಇವಾಗ ಡಾಕ್ಟರ್ ಸಿಕ್ಕಿದ್ದಾರೆ ನಿಮ್ಗೆ ಕರೆಕ್ಟಾಗಿ ಸಮಯಕ್ಕೆ?
ಹಾಂ, ಸಿಕ್ಕಿದ್ದಾರೆ, ಬಂದ ತಕ್ಷಣ ಸಿಕ್ಕಿದ್ದಾರೆ.
ಹಾ, ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಹಾಂ, ಬಂದಾಗ ಇರ್ತಾರೆ, ಬಂದಾಗೆಲ್ಲ ಸಿಗ್ತಾರೆ ಡಾಕ್ಟರ್, ಏನು ತೊಂದರೆ ಇಲ್ಲ.
ಹೌದಾ? ಓಕೆ ಸರ್, ತುಂಬಾ thank you ನಮ್ಮ ಜೊತೆಯಲ್ಲಿ ಮಾತಾಡ.
ಹ್ಮ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹತ್ರ ಮಾತಾಡಕ್ ಬಂದೆ. ಸರ್, ತಮ್ಮ ಹೆಸರು?
ಡಾಕ್ಟರ್ ಸೋಮಶೇಖರ್ ಅಂತ.
ಸೋಮಶೇಖರ್ ಸರ್. ಎಷ್ಟು ತಿಂಗಳಿಂದ, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ನೀವು?
ನಾನು ಅಂದಾಜು ಒಂದು ವರ್ಷದಿಂದ ಬರ್ತಿದ್ದೀನಿ.
ಬರ್ತಾ ಇದ್ದೀರಾ ಸರ್.
ಹ್ಮ್.
ಇಲ್ಲಿ ಕೆಲವರು ಬ ಜನ ಹತ್ರ ನಾನು ಕೇಳಿದೆ ಡಾಕ್ಟರ್ ಸಾಹೇಬರು ಸಿಗ್ತಾರಂತ.
ಹಾಂ.
ಅವರು ಕೆಲವರು ಹೇಳಿದ್ದಾರೆ, ಕೆಲವರು ಸಮಯದಲ್ಲಿ ಡಾಕ್ಟರ್ ಅವೈಲೇಬಲ್ ಇರ್ತಾರೆ, ಕೆಲವು ಸಮಯದಲ್ಲಿ ಇರಲ್ಲ ಅಂತ. ಅದಕ್ಕೆ ತಮ್ಮ ಒಪಿನಿಯನ್ ಏನಿದೆ ಸರ್?
ಈಗ ನಮಗೆ ಪ್ರಾಜೆಕ್ಟ್ ಸರಿ, ಇದು ರೆಗ್ಯುಲರ್ ಆಗಿ ಫೀಲ್ಡ್ ವರ್ಕ್ಸ್ ಇರುತ್ತೆ, ಅಂಗನವಾಡಿ ವಿಸಿಟ್ಸು ಮತ್ತೆ ಹಾಸ್ಟೆಲ್ ವಿಸಿಟ್ಸು ಮತ್ತೆ ಸ್ಕೂಲ್ ವಿಸಿಟ್ಸು. ಸೊ ಅದಕ್ಕೆ ಹೋಗಿದ್ದವಾಗ ಸಿಗೋದಿಲ್ಲ, ಸಮ್ಟೈಮ್ಸ್ ಮೀಟಿಂಗ್ಸ್ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಸಿಗದೆ ಇರ್ಬೋದು. ಇನ್ನು ಲೇಡಿ ಡಾಕ್ಟರ್ ಇದ್ದಾರೆ, ಅವ್ರ ಕಡೆ ತೋರಿಸ್ಕೊಂಡು ಹೋಗ್ಬೋದು.
ಲೇಡಿ ಡಾಕ್ಟರ್ ಹೆಸರು ಸರ್? ಇವತ್ತು ಬಂದಿದ್ದಾರೆ ಅವರು?
ಹಾ, ಬಂದಿದ್ದಾರೆ.
ಬಂದಿದ್ದಾರೆ.
ಹಾ, ಪುಷ್ಪಾ ಕಬಡೆ ಅಂತ ಅಂದ್ಬಿಟ್ಟು ಅವ್ರು ಬಂದಿದ್ದಾರೆ.
ಹ್ಮ್ ಸರ್, ಮತ್ತೆ ಇಲ್ಲಿ ನಮ್ಮ ಊರ್ ಜನರು ಹೇಳಿದ್ರು ಇಲ್ಲಿ ಸ್ಟಾಫು ಸ್ವಲ್ಪ ಕಡಿಮೆ ಇದೆ ಅಂತ.
ಹಾ, ಹೌದು, ಇದ್ರು. ಲೈಕ್ ಇಬ್ರು ಸಿಸ್ಟರ್ಸ್, ಮೂರ್ ಜನ ಸಿಸ್ಟರ್ಸ್ ಇರ್ಬೇಕಾಗಿರೋದು, ಇಬ್ರು ಸಿಸ್ಟರ್ಸ್ ಇದ್ರು. ಒಬ್ರೇನೋ ಮೊನ್ನೆ ರಿಸಿಗ್ನೇಷನ್ ಕೊಟ್ಟು ಈಗ ಒಬ್ಬರೇ ಇದ್ದಾರೆ. ಸೊ ಒಂದು ಒಂದೂವರೆ ತಿಂಗಳಿಂದ ಯಾರು ಸ್ವಲ್ಪ ನಮ್ಮ ಪಿ ಎಚ್ ಸಿ ಒಬ್ರು ನೈಟ್ ಡ್ಯೂಟಿ ಮಾಡ್ತಿದ್ರು. ಮೊನ್ನೆ ನಮ್ಮ ಡಿ ಎಚ್ ಒ ಸಾಹೇಬರಿಗೆ ಮತ್ತೆ ಟಿ ಎಚ್ ಒ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರೋ ಕಾರಣ ಈಗ ಅರೇಂಜ್ ಮಾಡಿಸಿದ್ದಾರೆ ಸಿಸ್ಟರ್ನ.
ಹ್ಮ್
ಮಾರ್ನಿಂಗ್ ಟೈಮ್ಸ್ ಅವ್ರು ಬರ್ತಾರೆ. ಸೊ ಈವ್ನಿಂಗ್ ಟೈಮ್ಸ್ ರೆಗ್ಯುಲರ್ ನಮ್ಮ ಸ್ಟಾಫ್ ನರ್ಸೇ ನೋಡ್ಕೊಂಡು ಹೋಗ್ತಾರೆ.
ಸರ್, ನಿಮ್ ಸಮಯ ಸರ್? ಬೆಳಿಗ್ಗೆ ಡಿ
ನಮ್ಮ ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ನಾಲ್ಕೂವರೆ, ಸೋಮವಾರದಿಂದ ಶನಿವಾರ.
ಸೋಮವಾರದಿಂದ ನೋಡಿ, ಕೆಲವರು ಹೇಳ್ತಾರೆ, ಡಾಕ್ಟರ್ ಅವರು ಹೇಳ್ತಾ ಇದ್ದಾರೆ, ನಾವು ಕಂಪಲ್ಸರಿ ಸೋಮವಾರ ಬಂದ್ಬಿಟ್ರೆ ಮತ್ತೆ ಲಾಸ್ಟ್ ಶನಿವಾರವರೆಗೂ ಅವರು ಡ್ಯೂಟಿನಲ್ಲಿ ಇರ್ತಾರಂತೆ, ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ.
ನಾಲ್ಕು.
ಆ, ಮತ್ತೆ ಏನಾದ್ರು ಪ್ರಾಬ್ಲಮ್ಗಳು ಇದ್ರೆ ನೀವು ಡಾಕ್ಟರ್ ಹತ್ರ ಕೇಳ್ಬೇಕು. ಆ ಆರೋಗ್ಯಕ್ಕೆ ಏನೇನೈತೆ ಚೆಕಪ್, ಮತ್ತೆ ಬ್ಲಡ್ ಚೆಕಪ್ ಇದೆ ನೋಡಿ ಸರ್. ಇಲ್ಲಿ ಬ್ಲಡ್ ಚೆಕಪ್ ಕೆಲವರು ಸಮಯದಲ್ಲಿ ಅವೈಲೇಬಲ್ ಇಲ್ಲ, ಇರಲ್ಲ.
ಇಲ್ಲ, ಇದ್ದಾರೆ. ಬ್ಲಡ್ ಅವರು ಟೆನ್ ಓ ಕ್ಲಾಕ್ ಇಂದ ಲೈಕ್ ಆಫ್ಟರ್ನೂನ್ ವರೆಗೂ ಮಾಡ್ತಾರೆ. ಆಫ್ಟರ್ನೂನ್ ಇಂದ ಏನಿದೆ ಅಂತಂದ್ರೆ, ಬೆಳಗ್ಗೆಯಿಂದ ಸ್ಯಾಂಪಲ್ಸ್ ತಗೊಂಡಿರೋದನ್ನ ಕಂಪ್ಯೂಟರ್ ಅಲ್ಲಿ ಫೀಡ್ ಮಾಡ್ಬೇಕಾಗತ್ತೆ. ಸೊ ಆದ ಕಾರಣ ಎಮರ್ಜೆನ್ಸಿ ಇತ್ತು ಅಂತಂದ್ರೆ ಮಾಡ್ಲೇ ಮಾಡ್ತಾರೆ. ಬೆಳಗ್ಗೆ ಟೆನ್ ಓ ಕ್ಲಾಕ್ ಇಂದ four four five o'clock ವರೆಗೂ ಇರ್ತಾರೆ ಅವ್ರು. ಆಕ್ಚುಲಿ ನಮ್ಗಿಂತ ಒಂದು ಹಾಫ್ ಅನ್ ಅವರ್ ಜಾಸ್ತಿನೇ ವರ್ಕ್ ಮಾಡ್ತಾರೆ.
ಸರ್, ಇಲ್ಲಿ ಹತ್ತು ಸಾವಿರ ಜನಸಂಖ್ಯೆ ಐತೆ.
ಹದಿನೆಂಟು.
ಹದಿನೆಂಟು ನಮ್ ಕ್ಯಾಲೂರ್ದು ಮಾತ್ರ, ಮತ್ತೆ ಸೇರಿದ ಹಳ್ಳ ಪಟ್ಟಿ ಹದಿನೆಂಟು ಸಾವಿರ ಜನ ಇದ್ದಾರೆ.
ಕ್ಯಾಲನೂರು ಎಂಟೂವರೆ. ಹಾ. ಹ್ಮ್.
ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳಿ.
ಓಕೆ.
ಅದಕ್ಕೆ ಇಲ್ಲಿ ನಿಮ್ಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಮತ್ತು ಡಿ ಎಚ್ ಒ ಮತ್ತು ಟಿ ಎಚ್ ಒ ನಮ್ ನಾರಾಯಣ ಸ್ವಾಮಿ ಇದ್ದಾರೆ ನೋಡಿ, ಅವ್ರ ಕಡೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ಇಲ್ಲಿ ಕಂಪಲ್ಸರಿ ಒಂದ್ ಡಾಕ್ಟರ್ ಬೇಕು.
ಹ್ಮ್.
ಇಂಥ ಇಂಥ ಪಾಪ್ಯುಲೇಷನ್ಗೆ ಇಷ್ಟು ಜಾಸ್ತಿ ಪಾಪ್ಯುಲೇಷನ್ ಇದೆ. ಅದಕ್ಕೋಸ್ಕರ ನಾನು ತಮ್ಮ ಒಪಿನಿಯನ್ ಕೇಳೋಣ ಅಂತ ಸರ್. ನೀವು ನಿಮ್ ಕಡೆಯಿಂದ ಏನಾದ್ರು ಇಲ್ಲಿ?
ಆ, ಅದೇ ಇದು ಕ್ವಾರ್ಟರ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಕ್ವಾರ್ಟರ್ಸ್ ಅಲ್ಲಿ ಸ್ಟೇ ಆಗುವಂತ ಚಾನ್ಸಸ್ ಇದೆ, ಅದೇ ಕ್ವಾರ್ಟರ್ಸ್ ಹೊಸ ಬಿಲ್ಡಿಂಗ್ ಬಂದ್ಮೇಲೆ.
ಸರ್, ಇಲ್ಲಿ ದಿನೇಶ್ ಗುಂಡೂರಾವ್ ಬಂದಿದ್ರು ಲಾಸ್ಟ್ ಟೈಮ್ ಪ್ರೋಗ್ರಾಮ್ ಆಗಿದ್ದು.
ಹೌದು ಹೌದು.
ಆ ಪ್ರೋಗ್ರಾಮ್ ನಲ್ಲಿ ಹೇಳಿದ್ರು, ಆ ಕೆಲಸ ಎಲ್ಲಿವರೆಗೂ ಪ್ರೋಗ್ರೆಸ್ ಆಗಿದೆ?
ಆ, ಮೊನ್ನೆ ಬಂದು ಎಲ್ಲ ಇದಕ್ಕೆ ಪಾಯಾಗೆಲ್ಲ ಸ್ಕೆಚ್ ಹಾಕಿ ಹೋಗಿದ್ದಾರೆ. ಏನೋ ಅದೇನೋ ಈಗ ಸ್ಕೆಚ್ ಏನೋ ಚೇಂಜ್ ಮಾಡಿದಾರಂತೆ. ನ್ಯೂವರ್ ವರ್ಷನ್ ಆಫ್ ಹಾಸ್ಪಿಟಲ್ಸ್ ಏನೋ ಬಿಲ್ಡಿಂಗ್ಸ್ ಕಟ್ಟಬೇಕು ಅಂತ ಅಂದ್ಬಿಟ್ಟು, ಓಲ್ಡ್ ವರ್ಷನ್ಸ್ ಬಿಟ್ಟು ಹೊಸ ವರ್ಷನ್ ಏನೋ ಬರ್ತಿದೆ ಅಂತ ಅಂದ್ಬಿಟ್ಟು ಅಂತಿದ್ದಾರೆ. ಸೊ ಅದಕ್ಕೆ ಅವ್ರು ಹೋಲ್ಡ್ ಮಾಡಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಲೈಕ್ ಈ ಮಂತ್ ಸ್ಟಾರ್ಟ್ ಆಗ್ಬೋದು. ಮೊನ್ನೆ ಬಂದಿದ್ರು ಅವರು, ಇಂಜಿನಿಯರ್ಗಳೆಲ್ಲ ಬಂದಿದ್ರು, ನೋಡ್ಕೊಂಡು ಹೋಗಿದ್ದಾರೆ. ಏನೋ ಅದು ಪ್ಲಾನ್ ಏನೋ ಚೇಂಜ್ ಆಗಿರೋ ಕಾರಣ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಬಟ್ ಅದು ಪ್ರೋಸೆಸ್ ಆಗುತ್ತೆ.
ಮತ್
ಸರ್, ನಿಮಗೆ ಮೆಡಿಸಿನ್ ಎಲ್ಲ ಸಪ್ಲೈ ಇದೆ ಸರ್?
ಸಪ್ಲೈ ಇಲ್ಲ, ಕೊರತೆ ಏನಿಲ್ಲ.
ಏನು ಕೊರತೆ ಇಲ್ಲ? ಸ್ಟಾಫ್ ಬಗ್ಗೆ, ಸ್ಟಾಫ್ ಹೇಗಿಲ್ಲ ಸರ್?
ಸ್ಟಾಫ್ ಎಲ್ಲ ಅದೇ, ಈಗ ಸಿಸ್ಟರ್ಸ್ ಇರ್ಲಿಲ್ಲ ಅಂದ್ರೆ ನಮಗೆ ಪರ್ಮನೆಂಟ್ ಆಗಿ ಒಬ್ಬ ಸಿಸ್ಟರ್ ಮಾತ್ರ ಇದ್ದಾರೆ. ಇಬ್ರು ಇರ್ಬೇಕಾಗಿರೋದು, ಒಬ್ರು ಬಿಟ್ಟೋದ್ರು. ಪರ್ಮನೆಂಟ್ ಆಗಿದ್ದ ಸ್ಟಾಫ್ ಇಬ್ರು ಇದ್ರು, ಅವರು
ಸರಿ ಸರ್, ಇಲ್ಲಿ ಬನ್ನಿ.
ಸರ್.
ಮಾಡ್ತಾ ಇದ್ರು. ಈಗ ಅವ್ರು ಬಿಟ್ಟಿರೋ ಕಾರಣ ಈಗ ಡೆಪ್ಯುಟೇಷನ್ ಮೇಲೆ ನಾಲ್ಕು ಜನ ಕೊಟ್ಟಿದ್ದಾರೆ.
ಹೌದು.
ಸೊ ಮಾರ್ನಿಂಗ್ ಟೈಮ್ಸು ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ.
ಅವ್ರು ಕರೆಕ್ಟ್ ಆಗುತ್ತೆ.
ರೆಗ್ಯುಲರ್ ನಮ್ಮ ಸಿಸ್ಟರು ನೈಟ್ ಟೈಮ್ಸ್ ಬರ್ತಿದ್ದಾರೆ.
ಹೌದು, ಇಲ್ಲೇನು ಕೊರತೆ ಇಲ್ಲ, ಏನು ತೊಂದರೆ ಇಲ್ಲ.
ಹ್ಮ್. ಆ, ಕೊರತೆ ಏನಿಲ್ಲ ಸರ್. ಈಗ ಆಸ್ ಆಫ್ now ಏನು ಇಲ್ಲ.
ಅಲ್ಲ, ಮೊನ್ನೆ
ಮುಂಚೆ ಇತ್ತು. ನಮ್ಮವ್ರಿಗೆ ಹೇಳಿದ್ಮೇಲೆ ಅವರು ಕರೆಕ್ಟ್ ಮಾಡಿದ್ದಾರೆ, ನಮ್ಮ ಡಿ ಎಚ್ ಒ ಸರ್ ಮತ್ತೆ ಟಿ ಎಚ್ ಒ ಸರ್.
ಅಂದ್ರೆ ನೈಟು ಡಾಕ್ಟರ್ಸ್ ಯಾರು ಇರಲ್ಲ, ಡೇ ಮಾತ್ರ ಇರ್ತಾರೆ.
ಹಾ, ಡೇ. ಆಮೇಲೆ ನೈಟ್ ಅಂತಂತಂದ್ರೆ ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನೋದು ಏನು ಅಂತಂದ್ರೆ, delivery services twenty four hours ಕೊಡ್ತೀವಿ. So patient services like nine thirty to evening four.
ಅಲ್ಲ, ಏನಾದ್ರು ಎಮರ್ಜೆನ್ಸಿ ಆಗಿ ಬಂದ್ರೆ ಬೇಕೇ
ಮರ್ಜೆನ್ಸಿ ಸಿಸ್ಟರ್ ಇರ್ತಾರೆ, ಆಂಬುಲೆನ್ಸ್ ಇರ್ತದೆ. ಇನ್ ಕೇಸ್ ಅವ್ರ ಪರಿಮಿತಿನಲ್ಲಿ ನೋಡೋಂಗಿತ್ತು ಅಂತ ನೋಡ್ತಾರೆ. ನಮ್ ಕಡೆ ಗೈಡೆನ್ಸ್, ಅಡ್ವೈಸ್ ಏನಾದ್ರು ತಗೊಳಂಗಿದ್ರೆ ತಗೊಳ್ತಾರೆ. ಈ- ಅದಕ್ಕಿಂತ ಮೀರಿದೆ ಅಂತ ಹೇಳಿದ್ರೆ ಆಂಬುಲೆನ್ಸ್ ಕರ್ಸ್ಬಿಟ್ಟು ಎಸ್ ಎನ್ ಆರ್ ಗೆ ಕಳ್ಸ್ಕೊಡ್ತೀವಿ.
ಸರ್, ಮತ್ತೆ ಒಂದು ಪ್ರಶ್ನೆ ತಮ್ಗೆ. ಇಲ್ಲಿ ಆಂಬುಲೆನ್ಸ್ ಇದೆ ನೋಡಿ, ಆಂಬುಲೆನ್ಸ್ ಏನದು ಇವಾಗ ಕರ್ಕೊಂಡು ಹೋಗ್ತಾರೆ ನೋಡಿ ಜನರು, ಪೂರ್ ಪೀಪಲ್ ಇರ್ತಾರೆ, ಅವ್ರು ಏನಾದ್ರು ಬಾಡಿಗೆ ಕೊಡ್ಬೇಕೋ ಇಲ್ಲ ಫ್ರೀ?
ಹ್ಮ್ ಹೌದು ಹಾ ಹೌದು. ಅದು ಫ್ರೀ. ಅದು ನಮ್ದು ಗೌರ್ಮೆಂಟ್ ಸರ್ವಿಸ್ ಇದೆಯಲ್ವಾ ಆಂಬುಲೆನ್ಸ್, ಅದು ಫ್ರೀ ಇದೆ.
ಫ್ರೀ ಏಕ್ದಮ್ ಫ್ರೀ.
ಸೊ ಏನೇ ಇಲ್ಲ.
ಡೀಸೆಲ್ಗೆ ಏನು ಅಮೌಂಟ್?
ಒಂದ್ ಇನ್ನೊಂದೇನು ಅಂತ ಹೇಳಿದ್ರೆ, ಅದು ಟಾಟಾ ಕಡೆಯಿಂದ ಒಂದಿದೆ, ಅದು ಪರ್ ಕಿಲೋಮೀಟರ್ಗೆ ಏಟ್ ರುಪೀಸ್ ಅಂತೆ. ಇನ್ ಕೇಸ್ ನಮ್ದು ಗೌರ್ಮೆಂಟ್ ಸರ್ವಿಸ್ ಅಲ್ಲದೆ ಅವ್ರು ಟಾಟಾ ಅವ್ರ ಕಡೆಯಿಂದ, ಅವ್ರ ಟ್ರಸ್ಟ್ ಕಡೆಯಿಂದ ಒಂದು ಕೊಟ್ಟಿದ್ದಾರೆ. ಇನ್ ಕೇಸ್ ಇದು ಬೇರೆ ಕಡೆ ಹೋಗಿದೆ ಅಂತ ಹೇಳಿದ್ರೆ, ಒಂದೇ ಸತಿ ಎರಡು ಪೇಷಂಟ್ ಬಂತು ಅಂತಂದಾಗ ಇದನ್ ಬೇಕಾದ್ರೆ ಬಳಕೆ ಮಾಡಿ.
ಆಲ್ರೆಡಿ ಇವಾಗ ನಿಮ್ದು ಆಂಬುಲೆನ್ಸ್ ಇದೆ ಆಸ್ಪತ್ರೆ ಸರ್.
ಹಾ, ಇದೆ. ಇದೆ ಇದೆ.
ಮತ್ತೆ ಇಲ್ಲಿ ಡೆಲಿವರಿ ವಿಚಾರ ಬಗ್ಗೆ, ಆ, ಇಲ್ಲಿ ಆಲ್ಮೋಸ್ಟ್ ಡೈಲಿ ಏನಾದ್ರು ಡೆಲಿವರಿ ಆಗೋದು?
ಹ್ಮ್ ಡೈಲಿ ಆಗೋದಿಲ್ಲ. ಪ್ರೈಮರಿ ಹೆಲ್ತ್ ಸೆಂಟರ್ ಅಂತಂತಂದ್ರೆ ಒಂದ್ ತಿಂಗಳಿಗೆ ಒಂದು around like seven to ten deliveries.
ಎಲ್ಲ ನಾರ್ಮಲ್ ಇದ್ರೆ ಮಾತ್ರ ಮಾಡ್ತೀರಾ?
ಅದು ನಮ್ ಟಾರ್ಗೆಟ್. ನಾರ್ಮಲ್ ನಾರ್ಮಲ್ ಮಾತ್ರನೇ. ಯಾಕೆಂದ್ರೆ ಇದು ಪ್ರೈಮರಿ ಹೆಲ್ತ್ ಸೆಂಟರ್, ನಮಗೆ ಅದು ಹೈ ರಿಸ್ಕ್ ಪ್ರೆಗ್ನೆನ್ಸೀಸ್ ಅಂತ ಬರ್ತವೆ. ಸೊ ಅವೇನಾದ್ರೂ ಇತ್ತು ಅಂತ ಹೇಳಿದ್ರೆ ನಾವು ರೆಫರ್ ಮಾಡ್ಲೇಬೇಕಾಗುತ್ತೆ. ಆ, ನಮಗೆ ನಾರ್ಮಲ್ ಡೆಲಿವರೀಸ್ ಕಂಡಕ್ಟ್ ಮಾಡುವಂತ ಆಪ್ಷನ್ ಮಾತ್ರನೇ ನಮ್ಗಿರೋದು ಪ್ರೈಮರಿ ಹೆಲ್ತ್ ಸೆಂಟರ್ ಅನ್ನೋದು. ಸೊ ಡೆಫಿನೆಟ್ ಆಗಿ ಮಾಡ್ಕೊಡ್ತೀವಿ ನಾವು ನಾರ್ಮಲ್ ಡೆಲಿವರೀಸ್ ಮಾತ್ರ.
ಹೌದಾ? ನೋಡಿ, ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೀವು ನೋಡ್ತಾ ಇರಿ S One Kannada news. ಮತ್ತೆ ನಿಮ್ಗೆ ಪ್ರಾಬ್ಲಮ್ಗಳು ಇದ್ರೆ ಬಂದು ಡೈರೆಕ್ಟ್ ಡಾಕ್ಟರ್ ಸಾಹೇಬರು ಸೋಮಶೇಖರ್ ಹತ್ರ ಕಂಪಲ್ಸರಿ ನೀವು ತೋರಿಸ್ಬೋದು, ಅವ್ರ ಹತ್ರ ಸಜೆಷನ್ ತಗೊಳ್ಬೋದು. ಸರ್, ಈ ಈ ನಡುವೆ ಯಾವ್ದನ್ನ ಕಾಯಿಲೆ ಕಾಮನ್ ಆಗಿದೆ?
ರೆಗ್ಯುಲರ್ ಆಗಿ ಸೀಸನ್ ಬೇರೆ ಕೋಲ್ಡ್ ಇದೆ ಅಲ್ವಾ, ಮಾನ್ಸೂನ್ ಸೀಸನ್ ಅಲ್ಲಿ ಯೂಶಲಿ ಕೆಮ್ಮು ನೆಗಡಿ ಸ್ವಲ್ಪ ಜಾಸ್ತಿ, ಫೀವರ್, ಕೆಮ್ಮು ನೆಗಡಿ ಅನ್ನೋದು ಜಾಸ್ತಿ.
ಹಾ, ಜಾಸ್ತಿ ಪೇಷಂಟ್ ಯಾವುದು ಬರ್ತಾ ಇದ್ದಾರೆ ಸರ್? ಹ್ಮ್
ಈಗ ಅಲರ್ಜಿಕ್ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಇರ್ತದೆ. ಸೊ ಆದ ಕಾರಣ ಆ ಕಾಯಿಲೆಗಳು ಜಾಸ್ತಿ ಬರ್ತವೆ.
ಶ್ರೀನಿವಾಸ್ ಅವರೇ, ಏನಾದ್ರು ಇದ್ರ ಬಗ್ಗೆ ಮಾತಾಡ್ತೀರಾ ಆಸ್ಪತ್ರೆ ಬಗ್ಗೆ?
ಅದು ಏನಂದ್ರೆ ಕೇಳಿದ್ರೆ, ಈಗ ಇನ್ನ ಸ್ಟಾಫ್ ಬಗ್ಗೆ ಸ್ವಲ್ಪ ಇದಾಗಿತ್ತು. ಈಗ ಅಲ್ಲಲ್ಲಿ ಸಣ್ಣ ಪುಟ್ಟ ಕಂಪ್ಲೇಂಟ್ ಬರ್ತಾ ಇದೆ. ಈಗ ಮೊನ್ನೆ ಎರಡು ಮೂರು ದಿವಸ ಮುಂಚೆ ನಾಯಿಗೆ ಸ್ವಲ್ಪ ಒಬ್ಬನ ಇದು ಮಾಡಿ ಅವರು ಗೊತ್ತಾಗಿ ತೀರ್ಕೊಂಡಿರೋದು ಗಮನಕ್ಕೆ ಬಂತು.
ಹೌದು ಹೌದು. ಹ್ಮ್
ಆ ತರದೆಲ್ಲ ಆಗ್ಬಾರ್ದು. ಆ ತರ ಅದನ್ನೆಲ್ಲ ಸ್ವಲ್ಪ ನೀವು ನೋಡಿ ಇನ್ನ ಏನಾದ್ರು
ಸರ್, ಅದು ಈಗ ನಾಯಿಗಳ ಬಗ್ಗೆ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ವೆಟರ್ನರಿ ಡಿಪಾರ್ಟ್ಮೆಂಟ್ ಅನ್ನೋದು ಇದೆ.
ವೆಟರ್ನರಿ ಮತ್ತೆ ಮಂಡಲ್ ಗ್ರಾಮ ಪಂಚಾಯತಿ ಅವರು.
ಪೋಸ್ಟ್ ಬೈಟ್ ಪೋಸ್ಟ್ ಬೈಟ್ ಇಲ್ಲ, ಅದು ಇದೆ ಇದೆ.
ಅವ್ರ ಕಡೆಯಿಂದ ಏನಾದ್ರು ನಿಮ್ಗೆಲ್ಲ ಸವಲತ್ತು ಇದೆಯಾ?
ಬಟ್ ಏನು ಅಂತ ಹೇಳಿದ್ರೆ, ಈಗ ನಾಯಿನ ಕಂಟ್ರೋಲ್ ಮಾಡೋದಿಕ್ಕೆ ಯಾವ್ದು ಈಗ ಮೊನ್ನೆ ಎಲ್ಲ.
ಅವ್ರ ಕಡೆಯಿಂದ ಏನಾದ್ರು ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ?